ರಾಜ್ಯಾದ್ಯಂತ ಇಂದು ದ್ವಿತೀಯ ಪಿಯು ಪರೀಕ್ಷೆ ವಿದ್ಯಾರ್ಥಿಗಳ ಫಲಿತಾಂಶ ಪ್ರಕಟವಾಗಿದ್ದು ಬೆಳಗಾವಿಗೆ ನಾಲ್ಕನೇ ಸ್ಥಾನ ಲಭಿಸಿದೆ. Raybag Taluk ನಿಪ್ನಾಳ್ ಗ್ರಾಮದ Kaveri Pavadi ಮಲ್ಲಾಪುರೆ ಐದುನೂರ ತೊಂಬತ್ನಾಲ್ಕು ಅಂಕ ಗಳಿಸಿ ರಾಜ್ಯಕ್ಕೆ ನಾಲ್ಕನೇ ಸ್ಥಾನ ಗಳಿಸಿ ಇಡೀ ಜಿಲ್ಲೆಗೆ ಕೀರ್ತಿ ತಂದಿದ್ದಾಳೆ. ತಾಲೂಕಿನ ಗೌರ್ಮೆಂಟ್ ಕಾಲೇಜ್ ಮಜರಟ್ಟಿಯಲ್ಲಿ ದ್ವಿತೀಯ ಕಲಾ ವಿಭಾಗದಲ್ಲಿ ಓದುತ್ತಿದ್ದ ಕಾವೇರಿ ಕನ್ನಡಕ್ಕೆ ತೊಂಬತ್ತೊಂಬತ್ತು, ಇಂಗ್ಲಿಷ್ ತೊಂಬತ್ತೇಳು, ಇತಿಹಾಸ ತೊಂಬತ್ತೊಂಬತ್ತು, ಅರ್ಥಶಾಸ್ತ್ರ ನೂರಕ್ಕೆ ನೂರು, ಸಮಾಜಶಾಸ್ತ್ರ ನೂರಕ್ಕೆ ನೂರು, ರಾಜ್ಯಶಾಸ್ತ್ರ ತೊಂಬತ್ತೊಂಬತ್ತು ಅಂಕ ಗಳಿಸಿದ್ದಾಳೆ. ರಾಜ್ಯದಲ್ಲಿ ಈ ವರ್ಷ ಪಿಯು ಫಲಿತಾಂಶದಲ್ಲಿ ಹೆಣ್ಣು ಮಕ್ಕಳೇ ಮೈಲುಗಲ್ಲು ಸಾಧಿಸಿದ್ದು, ಬೆಳಗಾವಿ ಸರ್ಕಾರಿ ಕಾಲೇಜು ವಿದ್ಯಾರ್ಥಿನಿ ತೊಂಬತ್ತೊಂಬತ್ತು ಪರ್ಸೆಂಟ್ ಅಂಕ ಗಳಿಸುವ ಮೂಲಕ ಗಮನ ಸೆಳೆದಿದ್ದು, ವಿದ್ಯಾರ್ಥಿನಿ ಕಾವೇರಿ ಸಾಧನೆಗೆ ಎಲ್ಲೆಡೆ ಪ್ರಶಂಸೆ ವ್ಯಕ್ತವಾಗಿದೆ. Uday Hosmani, K M M Kannada News, Chikkodi.